ಧಿಕ್ಕಾರ, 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 ಧಿಕ್ಕಾರ! ಬಂಧಿಸಬೇಕು, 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 ಬಂಧಿಸಬೇಕು!
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ.
ಸರ್, ಇವತ್ತು ಏನು ನಮ್ಮ ದಂಡಾಧಿಕಾರಿಗೆ ನಾವು ನಮ್ಮ ನಗರಸಭೆ ವತಿಯಿಂದ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಈ ವಿಚಾರ ಏನು ಅಂತಂದರೆ, 12ನೇ ತಾರೀಕು ಮಾರ್ನಿಂಗ್ ನಮ್ಮ ಶಿಡ್ಲಘಟ್ಟ ನಗರಸಭೆ ವತಿಯಿಂದ ನಮ್ಮ ಕಮಿಷನರು ಮತ್ತು ನಮ್ಮ ಪೌರಕಾರ್ಮಿಕರೆಲ್ಲ ಕೆಲಸ ಕಾರ್ಯದಲ್ಲಿ ತೊಡಗಿದ್ದಾಗ ಮಾರ್ನಿಂಗ್ ಅಂದರೆ ಈ ರೋಡಲ್ಲಿ middle heart of the city ಮಿಡ್ಲಲ್ಲಿ banner ಕಟ್ಟಿದ್ದ ವಿಚಾರ ಸಂಬಂಧಪಟ್ಟಂಗೆ ಅದೇನು ಆಕ್ಸಿಡೆಂಟ್ಗಳಿಗೆಲ್ಲ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಕಂಪ್ಲೇಂಟ್ ಬಂದಿದೆ. ಇಮಿಡಿಯೇಟ್ಲಿ ನಮ್ಮ ಹೆಲ್ತ್ ಸೆಕ್ಷನ್ ಅವರು ವಿತ್ ನಮ್ಮ ಕಮಿಷನರ್ ಅದನ್ನು ರಿಮೂವ್ ಮಾಡಿ ನಮ್ಮ ಆಫೀಸ್ ಹತ್ರ ತಂದು ಇಟ್ಕೊಂಡಿದ್ದಾರೆ. ಆಮೇಲೆ ಅವ್ರು ಇಂಟಿಮೇಷನ್ ಮಾಡಿದ್ದಾರೆ, ಈ ಥರ ರೋಡ್ ಅಡ್ಡ ಇದೆ, ಅದು ಸಾರ್ವಜನಿಕರಿಗೆಲ್ಲ ತೊಂದರೆ ಆಗ್ತಾದೆ, ಅದನ್ನು ರಿಮೂವ್ ಮಾಡಲು ಇಟ್ಟಿದ್ದೀವಿ, ನೀವು ಬೇಕಾದ್ರೆ ತಗೊಂಡು ಇಲ್ಲ ಒಂದು ನಿರ್ದೇಶಿತ ಸ್ಥಳದಲ್ಲಿ ಇಟ್ಕೊಬೇಕು ಅಂತ ಹೇಳಿದರೆ, ಆದ್ರೂ ಸಹ ಯಪ್ಪ ರಾಜುಗೌಡ ಅನ್ನೋ ವ್ಯಕ್ತಿ ಕೇಳದಲ್ಲೇ ನಮ್ಮ ನೌಕರರಿಗೆ ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ನಮ್ಮ ಕಮಿಷನರ್ ಇರ್ಬೋದು, ತುಂಬ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಅವ್ರಿಗೆ ಮನಸ್ಸು ಇಚ್ಛೆ ಅಂದರೆ ಕೆಲಸ ಕಾರ್ಯ ಮಾಡಲಿಕ್ಕೆ ತುಂಬ ತೊಂದರೆ ಆಗೋ ರೀತಿಯಲ್ಲಿ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಇದು ಮಾಡಿದ್ದಾರೆ. ಅದರಿಂದ ಈ ವಿಚಾರವನ್ನು ಖಂಡಿಸಿ ನಮ್ಮ ನಗರಸಭೆ ವತಿಯಿಂದ ಅವರಿಗೆ ಕಾನೂನು ರೀತಿ ಕ್ರಮ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾನ್ಯ ತಹಶೀಲ್ದಾರ್ ಮುಖಾಂತರ ನಾವು ಜಿಲ್ಲಾಧಿಕಾರಿಗೆ ವರದಿ ಕೊಡಲಿಕ್ಕೆ ಇವತ್ತು ನಾವು ನಮ್ಮ ನೌಕರ ವತಿಯಿಂದ ಮೆಮೊರಂಡಮ್ ಕೊಡ್ತಾ ಇದ್ದೀವಿ ಸರ್. ಈ ವಿಚಾರ.
ಏನು ಶಿಡ್ಲಘಟ್ಟದಲ್ಲಿ ನಡೆದಂಥ ಘಟನೆಗೆ ಎಲ್ಲ ಸಿಬ್ಬಂದಿವರ್ಗ, ಅವರ ಪೌರ ಕಾರ್ಮಿಕರೆಲ್ಲರೂ ಬಂದು ಒಂದು ಮೆಮೊರಂಡಮ್ ಕೊಟ್ಟಿದ್ದಾರೆ. ಏನು ಅಲ್ಲಿ ನಡೆದಿರ್ತಕ್ಕಂತಹ ಸರ್ಕಾರಿ ಅಧಿಕಾರಿ ಮೇಲೆ, ನಮ್ಮ ಅಮೃತ ಮೇಡಮ್ ಅವರು ಮತ್ತು ಪೌರ ಕಾರ್ಮಿಕರ ಮೇಲೆ ನಡೆದಿರ್ತಕ್ಕಂತಹ ಒಂದು ಏನು ನಿಂದನೆ ಆಗಿರ್ಬೋದು, ಈ ವಿಚಾರವಾಗಿ ಅವರು.